ಯಾವಾಗ ಏನು ಅನ್ನುವಂಥದ್ದು ಗೊಂದಲ ಶುರುವಾಗಿದೆ.
DCM ಅವ್ರಿಗೆ ಈಗ ಬೇರೆ ಬೇರೆ ಕೆಲಸಗಳು ಇರ್ತದೆ, ಬಂದಿರ್ತಾರೆ. ಈಗ ನಾನು ಬಂದಿದ್ದೀನಿ ಡೆಲ್ಲಿಗೆ. ಅವ್ರದ್ದು ಇಲಾಖೆ ದೊಡ್ಡ ಇಲಾಖೆ ಇದೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದೆ, ಅರ್ಬನ್ ಡೆವಲಪ್ಮೆಂಟ್ ಇದೆ, ಇರ್ತದೆ. ಆ ಕೆಲಸಕ್ಕೂ ಬಂದಿರ್ತಾರೆ.
ಅಲ್ಲ, ಬದಲಾವಣೆ ಮಾತುಗಳು ಏನಾದ್ರೂ ಚರ್ಚೆ ಆಗಬಹುದಾ ಹೈಕಮಾಂಡ್ ನಾಯಕರ ಬಳಿ ಅಂತ?
ಅದೇನಿಲ್ಲ, ಇಲ್ಲ. ಹೈಕಮಾಂಡ್ ಬಿಟ್ಟಿದ್ದಂತ ನಾನು ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಎಲ್ಲಾ ವಿಷಯಗಳು ಕೂಡ ಹೈಕಮಾಂಡ್ ಬಿಟ್ಟಿದ್ದೀನಿ.
ಅಲ್ಲ, ಈ ಪ್ರತಿ ಸಾರಿ ಹೈಕಮಾಂಡ್ ಬಿಟ್ಟಿದ್ದು ಅಂತ ಹೇಳ್ಕೊಂಡ್ ಬಂದು ಅಲ್ಲೂ ಗೊಂದಲ, ಶಾಸಕರಲ್ಲೂ ಗೊಂದಲ, ನಿಮ್ ಕಾರ್ಯಕರ್ತರಲ್ಲೂ ಗೊಂದಲ.
ಎಲ್ಲಿ ಗೊಂದಲ? ಗೊಂದಲ ನಿಮ್ಮಿಂದನೇ ಆಗ್ತಾ ಇದೆ.
ಇಲ್ಲ ಸರ್, ಗೊಂದಲಗಳಿಗೆ ಮುಂದುವರಿತಾನೆ ಇದ್ದಾರೆ ಸರ್.
ಎಲ್ಲಿ ಗೊಂದಲ ಇಲ್ಲ,
ಅಲ್ಲ, ಗೊಂದಲ ಮಾಡ್ತಾ ಇರೋದು ಶಾಸಕರೇ, ಅವ್ರವ್ರ ಬಣದವ್ರು ಅವ್ರವ್ರ ಪದೇ ಪದೇ ಅದನ್ನೇ ಹೇಳ್ತಾ ಇದ್ರ.
ಎಲ್ಲಿ ಗೊಂದಲ ಇಲ್ಲ, ಸುಖವಾಗಿ ನಡೀತಾ ಇದೆ. ಬಡ್ಜೆಟ್ ತಯಾರು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ, ಎಲ್ಲ ಸುಗಮವಾಗಿ ನಡೀತಾ ಇದೆ, ಏನು ಗೊಂದಲ ಇಲ್ಲ.
ಗೊಂದಲ ಇಲ್ಲ, ಬದಲಾವಣೆ ಇಲ್ಲ ಸರ್.
ಮುಖ್ಯಮಂತ್ರಿಗಳ ಬದಲಾವಣೆ ವಿಷಯ ಹೈಕಮಾಂಡ್ ಬಿಟ್ಟಿದ್ದು, ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ನಮಸ್ಕಾರ.
Thank you. ಯಾವಾಗ ಏನು ಅನ್ನುವಂಥದ್ದು ಗೊಂದಲ ಶುರುವಾಗಿದೆ.
DCM ಅವ್ರಿಗೆ ಈಗ ಬೇರೆ ಬೇರೆ ಕೆಲಸಗಳು ಇರ್ತದೆ, ಬಂದಿರ್ತಾರೆ. ಈಗ ನಾನು ಬಂದಿದ್ದೀನಿ ಡೆಲ್ಲಿಗೆ. ಅವ್ರದ್ದು ಇಲಾಖೆ ದೊಡ್ಡ ಇಲಾಖೆ ಇದೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದೆ, ಅರ್ಬನ್ ಡೆವಲಪ್ಮೆಂಟ್ ಇದೆ, ಇರ್ತದೆ. ಆ ಕೆಲಸಕ್ಕೂ ಬಂದಿರ್ತಾರೆ.
ಅಲ್ಲ, ಬದಲಾವಣೆ ಮಾತುಗಳು ಏನಾದ್ರೂ ಚರ್ಚೆ ಆಗಬಹುದಾ ಹೈಕಮಾಂಡ್ ನಾಯಕರ ಬಳಿ ಅಂತ?
ಅದೇನಿಲ್ಲ, ಇಲ್ಲ. ಹೈಕಮಾಂಡ್ ಬಿಟ್ಟಿದ್ದಂತ ನಾನು ಮೊದಲು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಎಲ್ಲಾ ವಿಷಯಗಳು ಕೂಡ ಹೈಕಮಾಂಡ್ ಬಿಟ್ಟಿದ್ದೀನಿ.
ಅಲ್ಲ, ಈ ಪ್ರತಿ ಸಾರಿ ಹೈಕಮಾಂಡ್ ಬಿಟ್ಟಿದ್ದು ಅಂತ ಹೇಳ್ಕೊಂಡ್ ಬಂದು ಅಲ್ಲೂ ಗೊಂದಲ, ಶಾಸಕರಲ್ಲೂ ಗೊಂದಲ, ನಿಮ್ ಕಾರ್ಯಕರ್ತರಲ್ಲೂ ಗೊಂದಲ.
ಎಲ್ಲಿ ಗೊಂದಲ? ಗೊಂದಲ ನಿಮ್ಮಿಂದನೇ ಆಗ್ತಾ ಇದೆ.
ಇಲ್ಲ ಸರ್, ಗೊಂದಲಗಳಿಗೆ ಮುಂದುವರಿತಾನೆ ಇದ್ದಾರೆ ಸರ್.
ಎಲ್ಲಿ ಗೊಂದಲ ಇಲ್ಲ,
ಅಲ್ಲ, ಗೊಂದಲ ಮಾಡ್ತಾ ಇರೋದು ಶಾಸಕರೇ, ಅವ್ರವ್ರ ಬಣದವ್ರು ಅವ್ರವ್ರ ಪದೇ ಪದೇ ಅದನ್ನೇ ಹೇಳ್ತಾ ಇದ್ರ.
ಎಲ್ಲಿ ಗೊಂದಲ ಇಲ್ಲ, ಸುಖವಾಗಿ ನಡೀತಾ ಇದೆ. ಬಡ್ಜೆಟ್ ತಯಾರು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು, ಒಳ್ಳೆ ಬಡ್ಜೆಟ್ ಕೂಡ ಕೊಡ್ತಾರೆ, ಎಲ್ಲ ಸುಗಮವಾಗಿ ನಡೀತಾ ಇದೆ, ಏನು ಗೊಂದಲ ಇಲ್ಲ.
ಗೊಂದಲ ಇಲ್ಲ, ಬದಲಾವಣೆ ಇಲ್ಲ ಸರ್.
ಮುಖ್ಯಮಂತ್ರಿಗಳ ಬದಲಾವಣೆ ವಿಷಯ ಹೈಕಮಾಂಡ್ ಬಿಟ್ಟಿದ್ದು, ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ನಮಸ್ಕಾರ.
Thank you.